ಅಮಾವಾಸ್ಯೆ ಬಂದರೆ ಬಹಳ ತೊಂದರೆ ಕೌದಳ್ಳಿ ಗ್ರಾಮ. ಅಷ್ಟೇ ಹಾಕದೆ ಸುಮ್ಮನೆ ನಾವು. ಹಾ, ಸೊ ಇಲ್ಲಿ ಡ್ರೈವರ್ಗಳಿಗೆ ಪಾಪ ನರಕವೇ ಸರಿ. ಹಾ ನೋಡ್ರಿ, ನಮ್ಮ ಕೌದಳ್ಳಿ ಗ್ರಾಮ ರಸ್ತೆ ಅಗಲೀಕರಣ ಮಾಡಬೇಕು. ಅದು ಯಾವ ಕಾಲಕ್ಕೆ ಆದ್ದೋ ಗೊತ್ತಿಲ್ಲ. ಓ ಅಣ್ಣಾರ, ಒಂದು ಐದು ಆರು ಟೀ ಹಾಕ್ಬಿಡಿ.
ಹಾ, ಬನ್ನಿ ಅಣ್ಣ. ಎಷ್ಟು
ಆರು ಹಾಕ್ ಆರು ಹಾಕ್ಬಿಡಿ.
ನಿನ್ ಕೆಲಸ ಕರೀದ್ಯಾ?
ಹಾ ತಗೊಳ್ಳಿ,
ರೋಡ್ ಆಗಿ ಸ್ವಾಮಿ, ರೋಡ್ ತುಂಬಾ ಅಪಾಯ ಆಗ್ಬಿಟ್ಟಿದೆ ಅಂದ್ರೆ
ಆಗ್ತಾವನಿಲ್ಲ. ಹಾ ನೋಡಿ, ರೋಡು ತುಂಬಾ ಇದಾಗಿದೆ ಅಂತ. ಓ ಅಣ್ಣ ಬನ್ನಿ,
ರೋಡ್ ಸಮಸ್ಯೆ ತುಂಬಾ ಆಗಿದೆ.
ರೋಡಿನ ಸಮಸ್ಯೆ ತುಂಬಾ ಆಗಿದೆ.
ಆ ಎಮ್ ಎಲ್ ಎ ಎಮ್ ಎಲ್ ಎ ಏನು ತಲೆ ಕೆಡ್ಸ್ಕೊತಾ ಇಲ್ಲ.
ಎಮ್ ಎಲ್ ಎ ಪಾಪ ಎಲ್ಲ ಕಡೆ ತಲೆ ಕೆಡಿಸ್ಕೊತವ್ರೆ. ಇದಕ್ಕೆ ಸ್ವಲ್ಪ ಡಿಲೇ ಆಯ್ತದೆ, ನೋಡೋಣ, ವ್ಯವಸ್ಥೆ ಮಾಡ್ತಾರೆ. ಈಗ ರಾಮಪುರ ರಸ್ತೆ ಅದು ಮಾಡ್ತಾವ್ರಲ್ಲ,
ನಮ್ ಮೈನ್ ಇದು ಬೆಟ್ಟದ ರೋಡು.
ಬೆಟ್ಟ ರೋಡ್ ಮೈನ್ ಅಂದ್ರೆ ಆಗತ್ತೆ ಆಗತ್ತೆ.
ಹಾ,
ಈಗಾಗಲೇ ಇಲ್ಲಿಂದ ಬೆಟ್ಟಗಟ್ಟ ರಸ್ತೆ ಕೊಟ್ಟವ್ರಲ್ಲ ನೋಡಿ. ಇದು ಹಿಂಸೆ ಪಾಪ ಡ್ರೈವರ್ಗಳಿಗೆ ನೋಡ್ರಿ. ಹಾ, ಈಗ ಏನಾಗುತ್ತೆ, ಆಕಸ್ಮಿಕವಾಗಿ ಒಂದು ಚೂರು ಟಚ್ ಆಗ್ಬಿಡ್ತದೆ ಇವ್ರ ಮೇಲೆ.
ಏಯ್ ತುಂಬಾ ಕಷ್ಟ ಅದೇ. ಹಾ ಹಾ
ನೋಡಿ, ಗಾಡಿ ಹಾಳು ಮಾಡ್ಕೊಂಡ್ ಬಂದಿದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಇದು ಮಾಡ್ತಾರೆ ಅಲ್ವಾ?
ಹ್ಮ್
ಸೊ ಇದು ಗೊತ್ತಾಗಲಿ ಅಧಿಕಾರಿಗಳಿಗೆ, ಅದಕ್ಕೆ ಇದನ್ನ ಪ್ರಸಾರ ಮಾಡೋದು.
ನೋಡಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರ ಪರಿಸ್ಥಿತಿ ನೋಡಿ ಯಾವ ರೀತಿಯಾಗಿದೆ ಅಂತ. ಅಲ್ಲಿ ಟಚ್ ಆಗುತ್ತೆ ಗಾಡಿ, ಆಕಸ್ಮಿಕವಾಗಿ ಒಂದು ಚೂರು ಟಚ್ ಆಗೇ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ವಾಹನಗಳು ಡ್ಯಾಮೇಜ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಇದು ಅಷ್ಟು ಅಗಲವಾಗದೆ ರಸ್ತೆಯಲ್ಲಿ, ತುಂಬ ಫ್ರೀಡಮ್ ಆಗದೆ. ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಅಮಾವಾಸ್ಯೆ ಸಂದರ್ಭದಲ್ಲಿ ನೋಡಿ ಇಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗತ್ತೆ. ಗಂಟೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಕಣ್ರಿ ಇಲ್ಲಿ. ಹೇಳಿ, ಗಂಟೆ ಗಂಟೆಗಟ್ಟಲೆ. ಬೆಂಗಳೂರು ಟ್ರಾಫಿಕ್ ಏನು ಮಾಡೋಕ್ಕಾಗಲ್ಲ ಇಲ್ಲಿ. ನೋಡೋಣ ಎಷ್ಟೊತ್ತಿಗಿದು ವಾಹನ ಏನು ಈ ಒಂದು ಸಂಚಾರ ಸರಿ ಹೋಗುತ್ತೆ. ಆರ್ತಿಯ ಕುಡಿ ಗುರುಗಳ, ನಂಗೊಂದು ಅರ್ಧ ಕುಡಿ ಕುಡ್ಕತೀನಿ. ಭೀಮನ ಅಮಾವಾಸ್ಯ, ಭೀಮನ ಅಮಾವಾಸ್ಯೆ ಪ್ರಯುಕ್ತ ಹಾಕೋರೆ. ಬೆನಕನ ಅಮಾವಾಸ್ಯೆ ಇದು. ಅಲ್ಲೇ ಕೊಡ್ನಲ್ಲ. ಹಾ, ಪರವಾಗಿಲ್ಲ, ಸುಮಾರಾಗಿ ರೆಡಿ ಆಯ್ತು. That is Kaudalli.